ಒನ್ ಮಂತ್ ಇಂದ ಲೂಸ್ ಮೋಷನ್ಸ್, ಟೂ ವೀಕ್ಸ್ ಇಂದ, ತ್ರೀ ವೀಕ್ಸ್ ಇಂದ, ಒನ್ ಮಂತ್ ಇಂದ ಲೂಸ್ ಮೋಷನ್ಸ್ ಅಂತ ಬರ್ತಾರೆ ನಮ್ಮ ಹತ್ರ. ಎಕ್ಸಾಮಿನ್ ಮಾಡಿದಾಗ ಮಗು is dancing, playing, activity ಎಲ್ಲ ಚೆನ್ನಾಗಿದೆ. ಏನಂತಾರೆ ಇದಕ್ಕೆ? ಹಿಸ್ಟ್ರಿ ಕೇಳಿದಾಗ, ಸರ್, ಹಾಲು ಕುಡಿದ ತಕ್ಷಣ ಮೋಷನ್ ಮಾಡ್ತಾಳೆ, ಹಾಲು ಕುಡಿದ ತಕ್ಷಣ ಲೂಸ್ ಮೋಷನ್ಸ್. ಸೊ ಇದು ಒನ್ ಮಂತ್ ಇಂದ ನಡೀತದೆ sir, two months. See, this is called as gastrocolic reflex. Gastro ಅಂದ್ರೆ ಸ್ಟಮಕ್, ಕೋಲಿಕ್ ಅಂದ್ರೆ ಇಂಟೆಸ್ಟೈನ್. ಸ್ಟಮಕ್ಕಿಗೆ ಹಾಲು ಬಂದ ತಕ್ಷಣ ಇಂಟೆಸ್ಟೈನಿಗೆ ಮೆಸೇಜ್ ಹೋಗುತ್ತೆ, ಇಂಟೆಸ್ಟೈನ್ಸ್ ಮೂವ್ಮೆಂಟ್ ಆಗುತ್ತೆ, ಪೆರಿಸ್ಟಾಲ್ಸಿಸ್ ಅಂತ ಹೇಳ್ತಾರೆ, ಮೂವ್ಮೆಂಟ್ ಆಗಿ ಮೋಷನ್ ಮಾಡುತ್ತೆ, ರೈಟ್? ಇಂಡಿಕೇಶನ್ ನಿಮಗೇನು ಕ್ಲೂ? ಮಗು ಆಕ್ಟಿವ್ ಇದೆಯಾ, ಮಗು ಯೂರಿನ್ ಪಾಸ್ ಮಾಡ್ತಾ ಇದೆಯಾ, ಮಗು ಹಾಲು ಕುಡಿತಾ ಇದೆಯಾ? ಇದು ಮೂರು ನಡೀತಾ ಇದ್ರೆ ಒನ್ ಮಂತ್ ಟೂ ಮಂತ್ಸ್ ಇದ್ರೂ ಏನೂ ಆಗೋದಿಲ್ಲ. ಮೋಸ್ಟ್ಲಿ ಹಾಲು ಕುಡಿದ ತಕ್ಷಣ ಮೋಷನ್ ಮಾಡ್ತಾರೆ, ಅದಕ್ಕೆ ಡಿಸೆಂಟ್ರಿ ಡೈರಿಯಾ ಅಂತ ಹೇಳಲ್ಲ, ಗ್ಯಾಸ್ಟ್ರೋಕೋಲಿಕ್ ರಿಫ್ಲೆಕ್ಸ್ ಅಂತಾರೆ. ಇನ್ನೊಂದು ಕ್ಲೂ ಏನಂದ್ರೆ, ನೈಟಲ್ಲಿ ಒಂದ್ಸಲ ನಿದ್ದೆ ಮಾಡಿದ್ಮೇಲೆ ಯೂಶುವಲಿ ಮೋಷನ್ ಮಾಡಲ್ಲ, ಆಕ್ಟಿವ್ ಇದ್ದಾಗ ಹಾಲು ಕುಡಿದಾಗ ಮಾತ್ರ ಮಾಡ್ತಾರೆ. ಸೊ ಸುಮಾರು ಪೇರೆಂಟ್ಸ್ ಗಾಬರಿಯಾಗಿ ಟೆನ್ಷನಲ್ಲಿ ಎಲ್ಲೆಲ್ಲಿಂದನೋ ಓಡ್ ಬರ್ತಾರೆ, ಸರ್ ಒಂದು ತಿಂಗಳು two two months three months loose motions ಅಂತ. ಪೇರೆಂಟ್ಸ್ ಡಿಹೈಡ್ರೇಟ್ ಆಗಿ ತಲೆ ತಿರುಗಿ ಬಿದ್ದೋಗಿರ್ತಾರೆ ಕ್ಲಿನಿಕಲ್ಲಿ, ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಿರ್ತೀವಿ ನಾವು, ಮಕ್ಳಿಗೆ ಕೊಡಲ್ಲ, because active ಚಿಲ್ಡ್ರನಲ್ಲಿ we don't worry. So it's a natural diff no growth pattern. ಮಕ್ಕಳು ಇಂಟೆಸ್ಟೈನ್ಸ್ ಇಮೆಚೂರ್ ಇರ್ತದೆ. So with six months, eight months, nine months, one year, one and half years ತನಕ ಇದೆಲ್ಲ ನ್ಯಾಚುರಲ್ ಆಗಿ ಹೋಗುತ್ತೆ. Every loose motions is not an infection. But ನೀವು ಯಾವಾಗ ವರಿ ಆಗಬೇಕು? ಮೋಷನಲ್ಲಿ ಕಫ ಇದೆ, ಸ್ವಲ್ಪ ಮ್ಯೂಕಸ್ ಇದೆ, ಗ್ರೀನಿಶ್ ಇದೆ, ಫೌಲ್ ಸ್ಮೆಲ್ಲಿಂಗ್ ಇದೆ, ರೆಡ್ ಬ್ಲಡ್ ಸ್ಟೇನ್ಸ್ ಥರ ಇದೆ, ಹೈ ಗ್ರೇಡ್ ಫೀವರ್ ಇದೆ, ಮಗು ತುಂಬ ಡಲ್ ಇದೆ, ಯೂರಿನ್ ಪಾಸ್ ಮಾಡ್ತಾ ಇಲ್ಲ ಅಂದಾಗ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ, ಅಡ್ಮಿಷನ್ ಮಾಡಬೇಕಾಗತ್ತೆ. ಸಿಂಪಲ್ ಗ್ಯಾಸ್ಟ್ರೋಕೋಲಿಕ್ ರಿಫ್ಲೆಕ್ಸ್ ಅಲ್ಲಿ ಬಂದು ನಮ್ಮ ತಲೆ ತಿನ್ಬೇಡಿ, ದುಡ್ಡು ತುಂಬ ಜಾಸ್ತಿ ಇದೆ, ಬಂದು ಇಲ್ಲಿ ವೇಸ್ಟ್ ಮಾಡಬೇಡಿ. ಇವ್ರಿಗೆ ಕರ್ಕೊಂಡೋಗಿ ಎಲ್ಲಾರು ನಿಮ್ಮ ಅತ್ತೆ ಮನೆಗೋ ಮಾವನ ಮನೆಗೋ ಅಲ್ಲಿ ಹೋಗಿ ಆಟಾಡಿಸಿ. Don't worry, be happy. Gastrocolic reflex is normal and physiological ಅಲ್ಲೇನಪ್ಪ? ಏನು?